ಜೈ ಭೀಮ್. ಕೃಷ್ಣಗಿರಿ ಜಿಲ್ಲೆಯ ಸೂಳಗಿರಿ ತಾಲೂಕಿನ ನೆರೆಗಂ ಗ್ರಾಮ ಪಂಚಾಯಿತಿ ವ್ಯಾಪ್ತಿಗೆ ಬರುವ ಕೂಡ್ಲು ಗ್ರಾಮದಲ್ಲಿ ವಿಶ್ವರತ್ನ ಬೋಧಿಸತ್ವ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಭಾವಚಿತ್ರಕ್ಕೆ ಸಗಣಿ ಎರಚಿ ಅಪಮಾನ ಮಾಡಿರುವ ಘಟನೆ ನಡೆದಿದೆ. ಹೀಗಾಗಿ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಸಂಘಟನೆಯ ಪದಾಧಿಕಾರಿಗಳು ಇಂದು ಗ್ರಾಮಕ್ಕೆ ಭೇಟಿ ನೀಡಿ ವಿಚಾರಿಸಿದಾಗ ಯಾರೋ ಕಿಡಿಗೇಡಿಗಳು ರಾತ್ರಿ ಸಂದರ್ಭದಲ್ಲಿ ಈ ಕೃತ್ಯ ಮಾಡಿದ್ದಾರೆಂದು ಕಂಡುಬಂದಿದ್ದು, ಹೀಗಾಗಿ ಈ ಕೂಡಲೇ ಕಿಡಿಗೇಡಿಗಳನ್ನ ಯಾವುದೇ ಸಮುದಾಯಗಳಾಗಲಿ ಅವರನ್ನ ಕಾನೂನು ರೀತಿಯಲ್ಲಿ ಶಿಕ್ಷೆಗೆ ಒಳಪಡಿಸಬೇಕೆಂದು ಕರ್ನಾಟಕ ದಲಿತ ಸಂಘರ್ಷ ಸಮಿತಿಯ ಅಂಬೇಡ್ಕರ್ ವಾದ ಪದಾಧಿಕಾರಿಗಳಾದ ಕೋಲಾರ ಜಿಲ್ಲಾ ಸಂಘಟನಾ ಸಂಚಾಲಕರು ಲಕ್ಕೂರು ವೆಂಕಟೇಶ್ ಹೇಳಿದರು. ಇದೇ ಸಂದರ್ಭದಲ್ಲಿ ತಾಲೂಕಾ ಸಂಘಟನಾ ಸಂಚಾಲಕರಾದ ಅಗ್ರಹಾರ್ ಬಾಬು, ಬಿಟ್ಟಳ್ಳಿ ನಾರಾಯಣ ಸ್ವಾಮಿ, ಶ್ಯಾಮ್ ಶೆಟ್ಟಳ್ಳಿ ವೆಂಕಟೇಶ್, ಸಂಜಯ್ ತಿಮ್ಮರಾಜು, ಪುರ ವೆಂಕಟೇಶ್, ಅಣಕರನಹಳ್ಳಿ ನಾಗರಾಜ್, ಶ್ರೀನಿಧಿ ಶ್ರೀನಿವಾಸ್, ಹರೀಶ್, ವಿನೋದ್, ಸ್ಥಳೀಯ ಗ್ರಾಮಸ್ಥರು ಮುನಿರಾಜು, ಶಾಮೆಟ್ಟಹಳ್ಳಿ ಮಣಿ, ಅಭಯ್, ಜಿಲ್ಲಾ ವರದಿಗಾರ ರಾಜಶೇಖರ್ ಮತ್ತು ಗ್ರಾಮಾಂತರ ವರದಿಗಾರ ಮಡಿವಾಳ ಮುನ್ರಾಜ್.
ನಮ್ದು 12 ಮನೆ, ಇವ್ರದ್ದು ಬಲ್ಜಿದ್ದು 35 ಮನೆ. ಆಮೇಲೆ ಈ ಕಡೆ ಒಕ್ಲಿದ್ದು?
ಅವ್ರದ್ದು ಒಂದು 40 ಮನೆ. ಒಕ್ಲಿಗಳು ಒಂದು ಆರೇಳು ಮನೆ.
ಆರೇಳು ಮನೆ ಅಷ್ಟೇ. ಅಗಸದ್ದು?
ಅವ್ರದ್ದು ಎರಡೇ ಮನೆ.
ಒಟ್ಟು ಐದು ಜೊತೆ ಐತೆ. ಐದು ಜೊತೆ. ಟೋಟಲ್ ಎಷ್ಟು? 120 ಮನೆ ಇರ್ತದಾ?
80, 85 ಮನೆ.
ಅಷ್ಟೇ. ನೆರಗಂ ಪಂಚಾಯತ್.
ಹಾಂ, ನೆರಗಂ.
ಪಂಚಾಯತಿ. ನಿಮ್ಮ ಹೆಸರಣ್ಣ?
ಮುನ್ರಾಜು.
ಸೆಲೆಕ್ಟ್ ಮಾಡಿ. ಎಲ್ಲರಿಗೂ ಜೈ ಭೀಮ್. ಏನಿವತ್ತು ಕೃಷ್ಣಗಿರಿ ಡಿಸ್ಟಿಕ್ಕು ಸೂಳಗಿರಿ ತಾಲೂಕಿನ ಈ ನೆರಗಂ ಗ್ರಾಮ ಪಂಚಾಯತಿ ವ್ಯಾಪ್ತಿಗೆ ಬರುವ ಕೂಡ್ಲು ಎಂಬ ಹಳ್ಳಿಯಲ್ಲಿ ಈ ಮೊನ್ನೆನೇ ರೀಸೆಂಟಾಗಿ ಬಾಬಾ ಸಾಹೇಬರ ಒಂದು ನಾಮಫಲಕ ಇದೆ ಇಲ್ಲಿ. ಆ ನಾಮಫಲಕಕ್ಕೆ ಯಾರೋ ಕಿಡಿಗೇಡಿಗಳು ಆ ಸಗಣಿಯನ್ನು ಹಚ್ಚುವ ಮುಖಾಂತರ ಬಾಬಾ ಸಾಹೇಬರಿಗೆ ಒಂದು ಅವಮಾನ ಮಾಡ್ತಾರೆ. ಬಾಬಾ ಸಾಹೇಬರಿಗೆ ಇದೇನು ಹೊಸದಲ್ಲ ಅವಮಾನಗಳು. ಸುಮಾರು ಏನು ಗಣರಾಜ್ಯೋತ್ಸವ ಸಮೀಪಿಸ್ತದೆ ಇದ್ದಂತೆ ಒಂದಲ್ಲ ಎರಡಲ್ಲ, ಈಗಾಗಲೇ ತಾವು ನೋಡಿರ್ಬೋದು, ಜಡ್ಜು ಏನು ಮಲ್ಲಿಕಾರ್ಜುನ ಗೌಡ ಅನ್ನೋನು ಕಳೆದ 3 ವರ್ಷಗಳ ಹಿಂದೆ ಬಾಬಾ ಸಾಹೇಬರಿಗೆ ಅವಮಾನ ಮಾಡಿರ್ತಕ್ಕಂಥದ್ದು ಇಡೀ ದೇಶವೇ ನೋಡಿದೆ. ಮತ್ತು ನಮ್ಮ ಮಾಲೂರು ತಾಲೂಕಿನ ಉಳಮಂಗಲ ಹೊಸಕೋಟೆ ಗ್ರಾಮ ಪಂಚಾಯತಿ ಇದರಲ್ಲಿ ಬಾಬಾ ಸಾಹೇಬರಿಗೆ ಫೋಟೋ ವಿಚಾರದಲ್ಲಿ ಅವಮಾನ ಆಗಿದೆ. ಮತ್ತು ಅನೇಕ ಕಡೆ ಪದೇ ಪದೇ ಸರ್ಕಾರ ಸುತ್ತೋಲೆ ಏನು ಎಲ್ಲ ಶಾಲಾ ಕಾಲೇಜುಗಳಲ್ಲಿ ಬಾಬಾ ಸಾಹೇಬರ ಒಂದು ನಾಮಫಲಕ ಅಳವಡಿಸಬೇಕು ಅಂತ ಸುತ್ತೋಲೆ ಇಟ್ಟರು ಕೂಡ ಕೆಲವೊಂದು ಕೋಮುವಾದಿ ಶಕ್ತಿಗಳು ಬಾಬಾ ಸಾಹೇಬರ ಒಂದು ಭಾವಚಿತ್ರ ಇಡೋಕ್ಕೆ ಹಿಂಜರಿತಾರೆ. ಆ ಬಾಬಾ ಸಾಹೇಬ್ರು ಅಂದರೆ ಯಾವ ರೀತಿ ಭಯ ಅಂತ ನಮ್ಗಂತೂ ಅರ್ಥ ಆಗ್ತಾ ಇಲ್ಲ. ಬಾಬಾ ಸಾಹೇಬರು ಅಂಬೇಡ್ಕರ್ ಅವರು ಮೊಚ್ಚೆತ್ಕೊಂಡು ದೊಣ್ಣೆ ಎತ್ಕೊಂಡು ಎಲ್ಲೂ ಸಹ ಹೋರಾಟ ಮಾಡಿಲ್ಲ. ಇಡೀ ದೇಶಕ್ಕೆ ಒಂದು ಪೆನ್ನಿನ ಮುಖಾಂತರ ಎಲ್ಲ ಜಾತಿಗಳಿಗೆ, ಇಡೀ ಭಾರತ ದೇಶದಲ್ಲಿ ಇರ್ತಕ್ಕಂಥ 6,000 ಜಾತಿಗಳಿಗೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಒಂದು ಪೆನ್ನಿನ ಮುಖಾಂತರ ಒಂದು ಈ ದೇಶದ ಒಂದು ಹಣೆಬರಹ ಬರೆದಿರ್ತಕ್ಕಂಥದ್ದು. ಯಾಕಂದ್ರೆ ಎಲ್ಲೋ ಒಂದತ್ರ ನಮ್ಮ ಹತ್ರ ನಮ್ಗೆ ನೋವಾಗುತ್ತೆ ಬಾಬಾ ಸಾಹೇಬ್ರು ವಿಚಾರ ಬಂದಾಗ. ಯಾಕೆ ಕೆಲವೊಂದು ಜಾತಿಗಳು ಮಾತ್ರ ಇವತ್ತು ಬಾಬಾ ಸಾಹೇಬ್ರು ಸೀಮಿತ ಆಗ್ಬಿಟ್ಟವ್ರೆ, ಉಳಿದಂತೆ ಜಾತಿಗಳು ಯಾಕೆ ಸಮುದಾಯಗಳು ಯಾಕೆ ಇವತ್ತು ಧ್ವನಿ ಎತ್ತಾ ಇಲ್ಲ? ಬಾಬಾ ಸಾಹೇಬ್ರಿಗೆ ಅವಮಾನ ಆದ್ರೆ ಎಲ್ಲರೂ ಧ್ವನಿ ಎತ್ತಬೇಕು. ಇವತ್ತು ಕೇವಲ SC ST ಸಮುದಾಯಗಳು ಮಾತ್ರ ಅಲ್ಲ, ಅವ್ರ ಪಾಲ್ ತಿಂತಾ ಇರೋದು, ಅವ್ರ ಅಧಿಕಾರ ಅನುಭವಿಸ್ತಾ ಇರೋದು, ಇಡೀ ಸಮುದಾಯಗಳು ಪೂರ್ತಿ ಇವತ್ತು ಆ ಒಂದು ಅಧಿಕಾರ ಅನುಭವಿಸ್ತಾ ಇದ್ದಾರೆ. ಸಂವಿಧಾನ ಅಡಿಯಲ್ಲಿ, ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಅಡಿಯಲ್ಲಿ ಇವತ್ತು ಅಧಿಕಾರ ಚುಕ್ಕಾಣಿ ಹಿಡಿದು ಬಾಬಾ ಸಾಹೇಬರ ಒಂದು ಪ್ರಜಾಪ್ರಭುತ್ವ ಬರೋಕ್ ಮುಂಚೆ ರಾಜರ ಆಳ್ವಿಕೆ ಇತ್ತು. ಒಬ್ಬ ರಾಜ ರಾಣಿ ಹೊಟ್ಟೆಯಲ್ಲಿ ರಾಜ ಹುಟ್ಟುತ್ತಾ ಇದ್ದ.
ஏங்க பேசக்கூடாது சொல்றதை கேளுங்க.
ಹಂಗಾಗಿ ಬಾಬಾ ಸಾಹೇಬ್ ಬಂದ್ಮೇಲೆ
ஏதாவது ஒரு கட்சி மாவட்ட செயலாளர் பேசக்கூடாதுன்னு உங்களுக்கு தெரியாதா? எங்க எங்க பர்மிஷன் உங்களுக்கு?
ಬಾಬಾ